ನಮಸ್ಕಾರ ಮಿತ್ರರೇ, ಹಾಬಿ ಗಾರ್ಡನಿಂಗ್ ಆ್ಯಂಡ್ ಕಲೆಕ್ಷನ್ ಈ ವಿಡಿಯೋ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಈ ವಿಡಿಯೋದಲ್ಲಿ ಈ ಬೂದಿ ಕುಂಬಳಕಾಯಿ ಅಂದರೆ ash gourd ಇದರ ಬಗ್ಗೆ ಮಾಹಿತಿ ಒದಗಿಸಲಿಕ್ಕೆ ತಯಾರಿ ಮಾಡಿಕೊಂಡಿದ್ದೇನೆ. ಇದೊಂದು ಕೃಷಿಕರಿಗೆ ಉತ್ತಮ ಆದಾಯ ಕೊಡಬಲ್ಲ ಮತ್ತು ಆರೋಗ್ಯ ದೃಷ್ಟಿಯಿಂದಲೂ ತುಂಬ ಉಪಯುಕ್ತವಾದಂತಹ ತರಕಾರಿಯಾಗಿದ್ದು, ಇದನ್ನು ಅತ್ಯಂತ ಸುಲಭವಾಗಿ ಕಡಿಮೆ ಬಂಡವಾಳದಲ್ಲಿ ಎಲ್ಲರೂ ಬೆಳೆಸಬಹುದಾದ ಒಂದು ತರಕಾರಿಯಾಗಿದ್ದು, ಇದನ್ನು ಸಾವಯವ ರೀತಿಯಲ್ಲಿ ಅಂದರೆ ಕೆಮಿಕಲ್ ಫರ್ಟಿಲೈಸರ್ ಉಪಯೋಗಿಸದೆ ಬೆಳೆಸಿದಲ್ಲಿ ಈ ಉತ್ಪನ್ನವನ್ನು ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗುವವರೆಗೆ ಅಂದರೆ ಸುಮಾರು ಒಂದು ವರ್ಷದವರೆಗೂ ದಾಸ್ತಾನು ಮಾಡಿಟ್ಟುಕೊಳ್ಳಬಹುದಾಗಿದೆ. ಇದನ್ನು ಸಿಹಿ ತಿಂಡಿ ಅಂದ್ ಅಂದರೆ ಹಲ್ವಾ ತಯಾರಿಕೆಯಲ್ಲಿ ಬಳಸಲಾಗುತ್ತಿದ್ದು, ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಮತ್ತು ಬೆಲೆಯು ಲಭ್ಯ ಲಭ್ಯವಾಗುತ್ತದೆ. ಈ ಬೆಳೆಯನ್ನು ಉಷ್ಣವಲಯ ಮತ್ತು ಶೀತವಲಯಗಳೆರಡರಲ್ಲಿಯೂ ಬೆಳೆಸಬಹುದಾಗಿದೆ. ಅಂದರೆ ಇದಕ್ಕೆ ಸಾಧಾರಣ ಇಪ್ಪತ್ತೈದು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ತಾಪಮಾನ ತಾಪಮಾನದಲ್ಲಿ ಬೂದ ಬೂದಿ ಕುಂಬಳಕಾಯಿಯು ಉತ್ತಮ ರೀತಿಯಲ್ಲಿ ಬೆಳೆಯುತ್ತದೆ. ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಇದು ಬೆಳೆಯುವುದಾದರೂ ಫಲವತ್ತಾದ ಮರಳು ಮಿಶ್ರಿತ ಕಪ್ಪು ಮಣ್ಣಿನಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಇದನ್ನು ಆರರಿಂದ ಏಳು ಪಾಯಿಂಟ್ ಐದು ಪಿ ಎಚ್ ವ್ಯಾಲ್ಯೂನ ಮಣ್ಣು ಉತ್ತಮವಾಗುತ್ತದೆ. ಇದನ್ನು ಬಿತ್ತನೆ ಮಾಡುವ ಒಂದು ದಿನ ಮುಂಚಿತವಾಗಿ ಬೀಜಗಳನ್ನು ಫಂಗಿಸೈಡ್ನಲ್ಲಿ ನೆನೆಸಿ ನೆನೆಸಿ ಬಿತ್ತನೆ ಮಾಡಿದ ಮಾಡಿದರೆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ಬೀಜಗಳನ್ನು ಒನ್ ಪಾಯಿಂಟ್ನಿಂದ ಒನ್ ಪಾಯಿಂಟ್ ಫೈವ್ ಮೀಟರ್ ಅಂತರದಲ್ಲಿ ಬಿತ್ತನೆ ಮಾಡಬೇಕು ಮತ್ತು ನೆಲಮಟ್ಟದಿಂದ ಎರಡು ಸೆಂಟಿಮೀಟರ್ ಆಳದಲ್ಲಿ ಬಿತ್ತನೆ ಮಾಡಬೇಕು. ಇಲ್ಲಿ ನಾವು ಹೈಬ್ರಿಡ್ ಬೀಜಗಳನ್ನು ಉಪಯೋಗಿಸಬಹುದಾದರೂ ಸ್ಥಳೀಯ ಬೀಜದ ಆಯ್ಕೆ ಮಾಡಿದಲ್ಲಿ ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿದೆ. ಗಿಡಗಳ ಬೆಳೆದ ನಂತರ ಕೀಟ ಬಾಧೆ ಕಂಡು ಬಂದಲ್ಲಿ ನೈಸರ್ಗಿಕ ರೀತಿಯಿಂದ ನಿಯಂತ್ರಿಸಬಹುದಾಗಿದೆ. ನಿಮಗೆ ಉಪಯುಕ್ತವಾದ ಬೇಸಿಕ್ ನಾಲೆಜ್ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಹೆಚ್ಚಿನ ವಿವರ ನಿಮಗೆ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ನನ್ನ ಈ ವಿಡಿಯೋವನ್ನು ನೀವು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿಕೊಳ್ಳಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, thank you very much. ಧನ್ಯವಾದಗಳೊಂದಿಗೆ.